Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಫಿಫ್ಟಿ ಸಿಕ್ಸ್ ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ಮತ್ತೆ ಜಲಸ್ ಫೀಲ್ ಆಗ್ತಾನೆ. ರಾಹುಲ್ ವಿಕಾಸ್ ಶೋಲ್ಡರ್ ಬಳಸಿ ಸೂಪರ್ ಕಣೋ ಚಂದು ಅಂದರೆ ವಿಕಾಸ್ ಹೋಗಲು, ಅವಳು ನನ್ನ ಹತ್ರ ಬರ್ತಾಳೆ ಅಂದ್ಕೊಂಡ್ರೆ ಅವಳು ಹೋಗಿದ್ದು ನಮ್ಮ ಮಾಮ್ ಜೊತೆಗೆ, ನನಗೆ ಇಲ್ಲಿ ಇಲ್ಲಿ ಎಂದು ತನ್ನ ಎದೆಯ ಕಡೆ ಬೆರಳು ತೋರಿಸಿ ತುಂಬ ಕಾಡಿಸ್ತಾಳೆ ಕಣೋ ನಿನ್ನ ತಂಗಿ, ಗೊತ್ತಿಲ್ಲ ಯಾವಾಗ ಈ ವಿಕಾಸ್ ತಲೆ ಕೆಟ್ಟು ಏನು ಮಾಡ್ತಾನೋ ಎಂದು ಮುಖ ಊದಿಸ್ಕೊಂಡ್ರೆ ರಾಹುಲ್ ಏನೂ ಮಾಡಬೇಡ, ಬಾಯಿ ಮುಚ್ಕೊಂಡು ಸುಮ್ಮನಿರು, ಎಲ್ಲ ಅದೇ ಸರಿ ಹೋಗುತ್ತೆ ಗೊತ್ತಾಯ್ತಾ ಎಂದು ನಗುತ್ತಾ ನಿನ್ನ ಎಲ್ಲ ಕಾಯುವಿಕೆ ಇವತ್ತಿಗೆ ಮುಗಿಯುತ್ತೆ ಕಣೋ ಕೋಪಿಷ್ಟ ಎಂದುಕೊಂಡ ಮನಸ್ಸಲ್ಲೇ. ಮುಂದೆ ಚಂದುಗೆ ವಿಕಾಸ್ ಅವಳನ್ನೇ ಕಣ್ಣು ಮಿಟುಕಿಸದೆ ನೋಡಿದ್ರೆ ಹುಡುಗಿಗೆ ಏನಾಗಬೇಕು, ನಾಚಿಕೆ ಆಗಿ ಅವರತ್ತೆ ಬಳಿ ಹೋಗಿದ್ಲು. ವಜ್ರಮನೆ ಅವ್ರು ನೋಡು ನೋಡೋ ಹೆದರ್ಸೋಕೆ ಕಷ್ಟ ಎಂದು ಅತ್ತೆ ಕೈ ಹಿಡಿದು ವಿಕಾಸ್ ಕಡೆ ನೋಡುತ್ತಿದ್ಲು. ವಿಕಾಸ್ ಫೋನಿಗೆ ಒಂದು ಮೆಸೇಜ್ ಬಂತು, ಎಲ್ಲನೂ ಇಲ್ಲೇ ತಿಂದು ಹೊಟ್ಟೆ ತುಂಬಿಸ್ಕೊಳ್ಳಬೇಡಿ, ನಿಮಗಾಗಿ ಏನೋ ಸ್ಪೆಷಲ್ ಡಿಶ್ ಇದೆ ಎಂದು ಮೆಸೇಜ್ ನೋಡಿ ವಿಕಾಸ್ ಆ ಮೆಸೇಜು ಚಂದದು ಎಂದು ತಿಳಿದು ಒಮ್ಮೆ ಸುತ್ತಲೂ ನೋಡ್ದ. ಹ್ಞೂ ಹ್ಞೂ ಹುಡುಗಿ ಎಲ್ಲೂ ಕಾಣ್ತಿಲ್ಲ. ತಕ್ಷಣ ವಿಕಾಸ್ ಗಾಬರಿಯಲ್ಲೇ ಅವರ ಮಾಮ್ ಬಳಿ ಬಂದು, ಮಾಮ್ ಚಂದು ಎಲ್ಲಿ ಎಂದ. ದೇವಕಿಯವರು, ಅದಾ ಚಂದು ಯಾಕೋ ತಲೆ ನೋವಿದೆ ಅಂತೆ, ಅದಕ್ಕೆ ಮನೆಗೆ ಹೋದ್ಲು, ನಾವು ಇಲ್ಲೇ ಸ್ಟೇ ಮಾಡೋಣ ಅಂದ್ಕೊಂಡಿದ್ದೀವಿ, ತುಂಬ ಸುಸ್ತಾಗಿದೆ ಎಂದರು. ವಿಕಾಸ್ ಹಾಂ ಏನೋ ನಿಮ್ಮಿಷ್ಟ ಎಂದು ಅಲ್ಲಿ ನಿಲ್ಲದೆ ಮಾಮ್ ನಾನು ಮನೆಗೆ ಹೋಗ್ತೀನಿ ಎಂದ. ಅಷ್ಟೊತ್ತಿಗೆ ಅವನ ಸುತ್ತುವರಿದ ಕೆಲವು ಬಿಸ್ನೆಸ್ ಯೂತ್ಗಳು ಅವನನ್ನು ಕೈಕುಲುಕಿ ಮಾತಿಗಿಳಿದರು. ವಿಕಾಸ್ ಮನಸ್ಸೆಲ್ಲದ ಮನಸ್ಸಲ್ಲೇ ಅವರಿಂದ ಬಿಡಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾನೆ. ಅಲ್ಲಿ ಚಂದು ಯವನಿಗಾಗಿ ಇಷ್ಟದ ಡಿಶ್ ಮಾಡಿ ಅವನ ದಾರಿಗೆ ಕಾಯುತ್ತಿದ್ದ ಹುಡುಗಿಗೆ ಏನೋ ಒಂದು ರೀತಿ ಭಯ, ತಳಮಳ. ವಿಕಾಸ್ ಕಾಲ್ ಮಾಡಿದ್ರು ಎತ್ತದ ಹುಡುಗಿ ನೆನೆದು ಕೋಪ ಬಂದು ವಿಕಾಸ್ ಎಲ್ಲರಿಂದ ತಪ್ಪಿಸ್ಕೊಂಡು ಬಂದಿದ್ದ. ಏನೂ ಆಗಿಲ್ಲ ಅಲ್ವಾ ಎಂದು ಮನಸ್ಸು ತುಂಬ ಬ್ಯಾಡಾಗಿ ಥಿಂಕ್ ಮಾಡ್ತಿತ್ತು. ಕಾರಣ ಮೊದಲೇ ಈ ಥರ ಒಂದು ಇನ್ಸಿಡೆಂಟ್ ನಡೆದಿದ್ರಿಂದ. ಕೊನೆಗೆ ಚಂದು ಕಡೆಯಿಂದ ಒಂದು ಮೆಸೇಜ್ ಬಂದಿತ್ತು, ನಾನು ಮನೇಲಿದ್ದೀನಿ ಎಂದು ಅಷ್ಟೆ.
ಆ ಮೆಸೇಜ್ ನೋಡಿದ ವಿಕಾಸ್, ಅಯ್ಯೋ ಇವಳಜ್ಜಿ, ನಾನಿಲ್ಲಿ ಟೆನ್ಷನ್ನಲ್ಲಿ ಸಾಯ್ತಾ ಇದ್ದೀನಿ, ಇವಳು ಮನೆಗೆ ಹೇಗೆ ಹೋದ್ಲು ಅದು ನನಗೆ ಕೇಳದೆ ಎಂದು ಬೈಯುತ್ತಾ ವೇಗವಾಗಿ ಗಾಡಿನ ಓಡಿಸುತ್ತಾ ಮನೆ ತಲುಪ್ದ. ಮನೆ ಬಾಗಿಲು ತೆರೆದೇ ಇತ್ತು, ಡೋರ್ ಕೂಡ ನಾಕ್ ಮಾಡಿಲ್ಲ. ಅದನ್ನು ನೋಡಿದ ವಿಕಾಸ್ ಹುಬ್ಬು ಬೆಸೆದು ಚಂದು ಚಂದು ಎಂದು ಕೂಗುತ್ತಾ ಬಂದ ಹುಡುಗನ ಮುಂದೆ ಮುತ್ತಾಗಿ ನಗುತ್ತಾ ನಿಂತ ಚಂದು ನೋಡಿ ನಿಜಕ್ಕೂ ಹುಡುಗ ಫಿದಾ ಆಗೋದ. ಚಂದು ಅವನ ಕಣ್ಣನ್ನು ನೋಡದೆ, ಸಾರಿ, ನಾನು ನಿಮಗೆ ಹೇಳಿ ಬರೋಕ್ಕೆ ಆಗಲಿಲ್ಲ ಎನ್ನುತ್ತಾ ಫ್ರೆಶ್ ಆಗಿ ಬರ್ತೀರಾ ಇಲ್ಲ ಹೀಗೆ ಇರ್ತೀರಾ ಎಂದಳು. ವಿಕಾಸ್ ಮುತ್ತಾಗಿ ಮೋಡ್ರನ್ ಸೀರೆ ಉಟ್ಟು ಲೈಟ್ ಮೇಕಪ್ ಮಾಡಿ ಉದ್ದ ಮತ್ತು ದೊಡ್ಡ ಜುಮುಕಿ ಹಾಕಿ ಅವನೇ ಹಾರಿಸಿದ್ದ ಕೈ ಬಳೆ ತೊಟ್ಟು ಮಲ್ಲಿಗೆ ದಿಂಡು ಮುಡಿದು ಕೂದಲು ಹಿಳಿಬಿಟ್ಟು ನಿಂತ ಹುಡುಗಿ ನೋಡಿ ಸ್ಟನ್ ಆಗಿ ನಿಂತಿದ್ದ ಹುಡುಗ. ವಿಕಾಸ್ ಏನು ಮಾತಾಡೋದನ್ನು ನೋಡಿದ ಚಂದು, ಹಲೋ, ಏನು ನೋಡ್ತಿದ್ದೀರಾ, ಬೇಗ ಹೋಗಿ ಫ್ರೆಶ್ ಆಗಿ ಬನ್ನಿ ಎಂದು ಅವನ ರೂಮ್ಗೆ ತಳ್ಳಿ ತನ್ನ ಪಾಡಿಗೆ ತಾನು ಕಿಚನ್ ಕಡೆ ನಡೆದ ಹುಡುಗಿ ನೋಡಿ ವಿಕಾಸ್ ತಲೆ ಕುಡಿವಿ, ಇದೇನಪ್ಪ ಕನಸ ಇಲ್ಲ ಭ್ರಮೆನಾ ಎಂದುಕೊಂಡವನು ತನ್ನ ಕೈ ತಾನೇ ಕಚ್ಚಿಕೊಂಡು ಶ್ ನಿಜಾನೇ ಎಂದು ನೋವಲ್ಲಿ ಏನಿವತ್ತು ಸ್ಪೆಷಲ್ ಎಂದು ಯೋಚಿಸುತ್ತಿದ್ದ ಹುಡುಗನನ್ನ ಎಚ್ಚರಿಸುವಾಗೆ ಬೇಗ ಬನ್ನಿ ಎಂದಳು ಚಂದು. ವಿಕಾಸ್ ಹಾ ಹಾ ಬರ್ತೀನಿ ಎಂದು ಬೇಗ ರೆಡಿಯಾಗಲು ಬಂದರೆ light blue colour T shirt ಜೊತೆಗೆ ಬ್ಲ್ಯಾಕ್ ಸೂಟ್ ನೋಡಿ, ಓಹೋ ಇದೇನಿದು, ಈ ಥರ ಕಾಂಬಿನೇಷನ್ ಹಾಕೇ ಇಲ್ಲ ನಾನು ಎಂದು ಡ್ರೆಸ್ ಆಗಿ ಹೊರಗೆ ಬಂದ ಹುಡುಗ ಕಿಚನ್ ಕಡೆ ನೋಡಿದ್ರೆ ಅಲ್ಲಿಂದ ಘಮ ಘಮ ಎನ್ನುವ ಸ್ಮೆಲ್ ಬರ್ತಿತ್ತು. ವಿಕಾಸ್, ವಾವ್ ಏನೋ ಸ್ಮೆಲ್, ಇದೇನಪ್ಪ ಇವತ್ತು ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್ ಎಂದು ನಗುತ್ತಾ ಮನೆಯೆಲ್ಲ ಹುಡುಕ್ತಾ ಹ್ಞೂ ಅಲ್ಲೆಲ್ಲೂ ಕಾಣಲಿಲ್ಲ. ವಿಕಾಸ್ ಮತ್ತೆ ಹೋದ್ಲು ಇವಳು ಎಂದು ಚಂದು ಎಂದು ಕರೆಯುತ್ತಾ ಟೆರೆಸ್ ಮೇಲೆ ಹೋದ. ಅಲ್ಲಿ ಅವನು ಮೆಟ್ಟಿಲೇರಿ ಮೇಲೆ ಬಂದು ನಿಂತ ಹುಡುಗನಿಗೆ ಖುಷಿಗೆ ಒಂದು ಸಲ ಜೋರಾಗಿ ಕಿರ್ಚಬೇಕು ಎನ್ನಿಸ್ತಿತ್ತು, ಅಷ್ಟು ಹ್ಯಾಪಿಯಾಗಿದ್ದ ಹುಡುಗ. ಚಂದು ಅವನ ಮುಂದೆ ನಿಂತು ಬನ್ನಿ ಎಂದಳು. ವಿಕಾಸ್ ಆಶ್ಚರ್ಯದಲ್ಲೇ, ಚಂದು ಏನು ಏನಿದು, ಏನಾದರೂ ಸ್ಪೆಷಲ್ ಇದೆಯಾ ಹೇಡೆ ಎಂದ. ಚಂದು ಮುಗುಳ್ನಗುತ್ತಾ ಹ್ಞೂ ಎಂದು ತಲೆ ಆಡಿಸಿ ಬನ್ನಿ ಎಂದು ಟೇಬಲ್ ಕಡೆ ಕರೆದುಕೊಂಡು ಹೋದಳು. ಕತ್ತಲೆ ಅಷ್ಟಾಗಿ ಕಾಣುತ್ತಿಲ್ಲ. ತಕ್ಷಣ ಕರೆಂಟ್ ಆನ್ ಆಗುತ್ತೆ. ಅದನ್ನು ನೋಡಿ ವಿಕಾಸ್ ಹೃದಯದ ತಾಳ ತಪ್ಪುತ್ತಿದೆ.
ಆದರೆ ಚಂದು ಹೃದಯದ ಬಡಿತ ಹೆಚ್ಚಾಗಿತ್ತು. ಸ್ವಲ್ಪ ನರ್ವಸ್ ಆಗಿದ್ಲು ಮೊದಲ ಪ್ರೇಮ ನಿವೇದನೆ ಜೀವನದಲ್ಲಿ. ಆದರೂ ಸ್ವಲ್ಪ ಭಯ ಹುಡುಗಿಗೆ. ಚಂದು ಕೈ ಹಿಸುಕಿ ಅದು ಎಂದು ವಿಕಾಸ್ ಮುಂದೆ ಒಂದು ದೊಡ್ಡ ಗ್ರೀಟಿಂಗ್ ಕಾರ್ಡ್ ಹಿಡಿದ್ಲು. ಹುಡುಗಿಗೆ ಬಾಯಿ ಬಿಟ್ಟು ಹೇಳೋಕೆ ಏನೋ ಒಂದು ಥರ ಭಯ, ಜೊತೆಗೆ ನಾಚಿಕೆ. ಅದಕ್ಕೆ ಈ ಐಡಿಯಾ ಹೇಗೆ ನಮ್ಮ ಹುಡುಗಿ? ವಿಕಾಸ್ ಅದನ್ನು ತೆರೆದು ನೋಡ್ದ. ಅದರಲ್ಲಿದ್ದ ಗೋಲ್ಡನ್ ವರ್ಡ್ ನೋಡಿ ಖುಷಿಲಿ ಅವನ ಕಾಲು ನೆಲದಲ್ಲೇ ನಿಲ್ಲುತ್ತಿಲ್ಲ. ಅದೇ ಖುಷಿಲಿ ಹುಡುಗ ತಕ್ಷಣ ಚಂದು ಕಡೆ ನೋಡಿದ್ರೆ ಚಂದು ಅವನಿಗೆ ಬೆನ್ನಾಕಿ ತಲೆ ತಗ್ಸಿ ನಾಚುತ್ತಾ ನಿಂತ ಹುಡುಗಿ ನೋಡಿ ಖುಷಿಲಿ ಅವಳ ಮುಂದೆ ನಿಂತು, ಚಂದು it's true ಎಂದ. ವಿಕಾಸ್ ಅಷ್ಟು ಖುಷಿಲಿ ಹತ್ರ ಬಂದರೆ ಹುಡುಗಿ ಹೃದಯ ಜೋರಾಗಿ ಹೊಡೆದುಕೊಳ್ಳುತ್ತಿದೆ. ಚಂದು ಎಲ್ಲಿ ವಿಕಾಸ್ಗೆ ಕೇಳುತ್ತೋ ಅಂತ ತಲೆ ತಗ್ಸಿಯೇ ನಿಂತ ಹುಡುಗಿ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಮುತ್ತಾಗಿ ಕಣ್ಣು ಮುಚ್ಚಿ ನಿಂತಿದ್ದ ಹುಡುಗಿ ನೋಡಿ ಸ್ವರ್ಗಕ್ಕೆ ಮೂರೇ ಗೇಣು ಅನ್ನುವಷ್ಟು ಹ್ಯಾಪಿ ಹುಡುಗ. ವಿಕಾಸ್ ಕಣ್ಣಲ್ಲಿ ನೀರಿದೆ. ಅಷ್ಟು ಸಂತೋಷ ಆಗಿತ್ತು ಹುಡುಗನಿಗೆ. ಚಂದುನ ಗಟ್ಟಿಯಾಗಿ ತಬ್ಬಿ, thanks ಕಣೆ ಹುಡುಗಿ, ಬದುಕಿತು ಈ ಜೀವ. ಇಷ್ಟು ಸ್ಪೆಷಲ್ ಗಿಫ್ಟು ಯಾರೂ ನನಗೆ ಕೊಟ್ಟಿರಲಿಲ್ಲ ನನ್ನ ಜೀವನದಲ್ಲಿ, thanks ಕಣೆ ಎಂದು ಚಂದುನ ಗಟ್ಟಿಯಾಗಿ ತಬ್ಬಿದ್ದ. ಚಂದು ಉಸಿರಿನ ಏರಿಳಿತ ನೋಡಿ ಒಂದು ಸೆಕೆಂಡ್ ಹುಡುಗ, ಸಾರಿ ಖುಷಿಗೆ ಗೊತ್ತಾಗಲಿಲ್ಲ, ತುಂಬ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ನಾ ಎಂದ ಚಂದು ಕಡೆ ನೋಡಿ. ಚಂದು, ಇಲ್ಲ ಸಾರಿ, ನಿಮಗೆ ತುಂಬ ನೋವು ಕೊಟ್ಟೆ, I am really sorry for everything ಎಂದಳು. ಅವಳ ಕಣ್ಣಲ್ಲೂ ನೀರಿದೆ. ವಿಕಾಸ್ ಚಂದು ಮಾತಾಡಿದ್ದು ನೋಡಿ, ಹೇಳೆ ಹುಡುಗಿ, ನಿನ್ನ ಬಾಯಿಂದ ನಾನು ಆ ಗೋಲ್ಡನ್ ವರ್ಡ್ ಕೇಳಬೇಕು ಪ್ಲೀಸ್ ಎಂದ. ಚಂದು ಮುಖ ನೋಡಿದ. ಚಂದು ಅಲ್ಲೇ ಪಕ್ಕದಲ್ಲಿ ಒಂದು ಪುಟ್ಟ ಬಾಕ್ಸ್ನಲ್ಲಿದ್ದ ಒಂದು ರಿಂಗ್ ಹಿಡಿದು, ಹುರಿಮೀಸೆ ಮಹಾರಾಯ ನೀನು, ನಿನ್ನರಸಿದ ಮಹಾರಾಣಿ ನಾನು, I love you ಅಂತೂ ಎದೆ ಬಡಿತ. You are my sweetheart ಕೊನೆ ತನಕ ಎಂದು ಹಾಡು ಹೇಳುವ ಮೂಲಕ ತನ್ನ ಮನಸ್ಸಲ್ಲಿರುವ ಭಾವನೆಯನ್ನ ಹೊರಗೆ ಹಾಕಿದ್ಲು. ಕಣ್ಮುಚ್ಚಿ ಹೇಳುತ್ತಿದ್ದ ಹುಡುಗಿ ನೋಡಿದ ಚಂದುನ ತಬ್ಬಿ, ಏನೇ ಗುಳ್ಳಿ ಇಷ್ಟೊಂದು ಸರ್ಪ್ರೈಸ್ ಕೊಡ್ತಿದ್ಯಾ, ಆಗ್ತಿಲ್ಲ ಕಣೆ, ಖುಷಿಗೆ ಹೃದಯ ನಿಂತೋದ್ರೆ ಅಂತ ಭಯ ಆಗ್ತಿದೆ ಎಂದ ವಿಕಾಸ್ ಬಾಯಿ ತಪ್ಪಿ. ಅದನ್ನು ಕೇಳಿದ ಚಂದು ಅವನನ್ನು ತನ್ನಿಂದ ದೂರ ಸರಿಸಿ, I hate you ಎಂದು ಮುನಿಸಿಕೊಂಡು ದೂರ ನಿಂತ ಹುಡುಗಿ ನೋಡಿ ವಿಕಾಸ್ ತನ್ನ ತಲೆ ಮೇಲೆ ಸಣ್ಣದಾಗಿ ಹೊಡೆದುಕೊಂಡು ಚಂದು ಬಳಿ ಹೋಗ್ತಾನೆ. ಚಂದುನ ಹಿಂದಿನಿಂದ ಬಳಸಿ, ಸಾರಿ ಕಣೆ ಹುಡುಗಿ, ಎಮೋಷ್ನಲ್ ಆಗಿ ಬಾಯಿ ಮಾತಿಗೆ ಹಾಗೆ ಹೇಳಿದೆ ಎಂದ ಹುಡುಗನ ಕೆನ್ನೆ ಹುಡುಗಿ ಕೆನ್ನೆ ಸೋಕಿದ್ರೆ ಅದಾಗಲೇ ಹುಡುಗಿ ಕೆನ್ನೆ ಸೋಕಿದೆ ಕಣ್ಣೀರು. ಅದನ್ನು ನೋಡಿದ ವಿಕಾಸ್ ಚಂದು ಎಂದು ಅವಳನ್ನು ಮುಂದೆ ತಿರುಗಿಸ್ದ. ಅಷ್ಟು ಖುಷಿಯಾಗಿದ್ದ ಹುಡುಗಿ ಮುಖದಲ್ಲಿ ಈಗ ದುಃಖ ತುಂಬಿದೆ. ಅದನ್ನು ನೋಡಿದ ವಿಕಾಸ್, ಸಾರಿ ಚಂದು, ನಾನು ಬೇಕಂತ ಹಾಗೆ ಅನ್ಲಿಲ್ಲ, ಪ್ಲೀಸ್ ಎಂದ ಹುಡುಗಿ ಕೆನ್ನೆಯಿಂದ ಕಣ್ಣೀರು ಹರಿಯುತ್ತಿತ್ತು. ವಿಕಾಸ್ ಕೆಳಗೆ ಕುಸಿದು ಮಂಡಿ ಊರಿ ಅವಳನ್ನು ತಪ್ಪಿ, ಸಾರಿ, ಹೀಗೆಲ್ಲ ನಾನು ಯಾವತ್ತೂ ಹೇಳಲ್ಲ ಎಂದ. ಚಂದು ಅವನ ನೇರಕ್ಕೆ ಕುಸಿದು ಒಂದು ಜೋರಾಗಿ ಅವನಿಗೆ ಗುತ್ತಿ, ಯಾವಾಗಲೂ ಹೀಗೆ ಮಾತಾಡ್ತೀರಾ, ಹೋಗಿ ಎಂದು ದೂರ ಸರಿದು ಚೇರ್ ಮೇಲೆ ಹೋಗಿ ಕೂತಳು. ಅವಳ ಕೋಪ ನೋಡಿದ ವಿಕಾಸ್ ಮನದಲ್ಲೇ, ಲೋ ಮುಟ್ಟಾಳ ಅಲ್ವೋ, ಈಗೆಲ್ಲ ಬಾಯಿ ಬಿಟ್ಟು ಹೇಳೋದು ಮುಖ್ಯ ಆಗಿತ್ತಾ ಥೂ ಎಂದು ತನಗೆ ತಾನೇ ಊದ್ಕೊಂಡು ಹೋಗಿ ಚಂದು ಪಕ್ಕದಲ್ಲಿ ಚೇರಾಕಿ ಕೂತು, ಸಾರಿ ಕಣೆ ಕುಳ್ಳಿ, ಇಷ್ಟೊಂದು ಕೋಪ ನಿನಗೆ ಸರಿನಾ? ಹೋಗಪ್ಪ, ಇದೆಲ್ಲ ಮೋಸ. ಈಗಷ್ಟೇ ಲವ್ ಹಾಗೆ ಹೀಗೆ ಅಂತ ಹೇಳಿ ಈಗ ನಾಟಕ ಆಡ್ತೀರಾ ಮೇಡಮ್ ಎಂದ ರೇಗಿಸೋ ಥರ. ಚಂದು ಕೋಪದಲ್ಲಿ ಎದ್ದು ಒಡೆಯಲು ಬಂದರೆ ಹುಡುಗ ಅವಳ ನಡು ಬಳಸಿ ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಕೈ ಹಿಡಿದುಕೊಂಡು I love you so much forever ಎಂದು ಮುದ್ದು ಮಾಡುವ ಹುಡುಗನಿಗೆ ಚಂದು ಬಿಡಿ ನನ್ನ ಎಂದಳು ತುಸು ಮುಜುಗರದಲ್ಲಿ. ಅದನ್ನು ನೋಡಿದ ವಿಕಾಸ್ ನಗುತ್ತಾ, ಈಗಾದರೂ ನಗೆ ಹುಡುಗಿ ಎಂದ. ಚಂದು ಬಿಡಿ ಎಂದು ಅವನಿಂದ ಬಿಡಿಸ್ಕೊಂಡು ತಗೊಳ್ಳಿ ಎಂದು ಬವಲ್ ತೆಗೆದು ಅವನ ಮುಂದೆ ತೋರಿಸಿದ್ಲು. ಚೈನೀಸ್ ಪಾಸ್ತಾ ನೋಡಿ ವಿಕಾಸ್ ಕಣ್ಣರಳಿಸಿ ಸ್ಮೆಲ್ ನೋಡಿ, wow really it's too yummy ಅನಿಸ್ತಿದೆ ಎಂದು ತಾನು ಒಂದು ಸ್ಪೂನ್ ತಿಂದು ಚಂದು ಮುಂದೆ ಹಿಡಿದು, ಚಂದು ಬಾಯಿ ತೆರೆಯದೆ ಇದ್ದಿದ್ದು ನೋಡಿ, ಹೋಗೆ ನೀನು ತುಂಬ ಕೋಪಿಷ್ಟೆ, ಆದರೆ ನನಗೆ ಕೋಪಿಷ್ಟ ವಜ್ರಮುನಿ ಅಂತ ಬೈತ್ಯ ಎಂದ ಹುಡುಗನ ನೋಡಿ ಚಂದುಗೆ ನಗು ಬಂದು ನಕ್ಕಳು. ಅದ ನೋಡಿದ ವಿಕಾಸ್, ಅಪ್ಪ ಸದ್ಯ ಈಗಲಾದರೂ ನಕ್ಕಳು ಎಂದು, ಪ್ಲೀಸ್ ನೀನು ಟೇಸ್ಟ್ ನೋಡು ಎಂದು ತಿನ್ನಿಸ್ತಾ ಅವಳಿಗೂ ಓಕೆ ಎಂದು ತಿಂದು ಇಬ್ಬರು ಸ್ವಲ್ಪ ಸಮಯ ಹೀಗೆ ಆಯಾಗಿ ಕಳೆದ್ರು ತಂಪು ತಂಗಾಳಿಯಲ್ಲಿ. ಅಂತೂ ಇಂತೂ ಇಬ್ಬರ ಮನಸ್ಸು ಬೆರೆತಿತ್ತು. ವಿಕಾಸ್ ಮುಂದೆ ತಗೊಳ್ಳಿ ಎಂದು ರಿಂಗ್ ಕೊಟ್ಲು. ವಿಕಾಸ್ ಹೋ ಆವಾಗಲೇ ತಗೊಳ್ಳಿಲ್ಲ ಅಲ್ವಾ ಎಂದು ನೋಡಿದ ಹುಡುಗನಿಗೆ ಹಾರ್ಟ್ ಮಧ್ಯೆ ಸಿ ವಿ ಎಂದಿದ್ದು ನೋಡಿ ವಿಕಾಸ್ ವಾವ್ ಸೂಪರ್ ಎಂದು ನೀನೇ ಹಾಕು ಎಂದ. ಚಂದು ಮುಗುಳು ನಗತಾ ವಿಕಾಸ್ ಬೆರಳಿಗೆ ಉಂಗುರ ಹಾಕಿದ್ಲು. ವಿಕಾಸ್, ಹೌದು ಚಂದು, ನೀನೇನೋ ಕೊಟ್ಟೆ, ಬಟ್ ನಾನೇನು ಕೊಡಲೇ ಇಲ್ವಲ್ಲ, ಏನು ಮಾಡಲಿ, ಏನಾದರೂ ಕೊಡಬೇಕಲ್ಲ ಎಂದು ತುಂಟತನದಿಂದ ಚಂದು ಕಡೆ ನೋಡ್ದ. ಚಂದು ತನ್ನ ನೋಟ ಬದಲಿಸಿ ಅತ್ತೆ ಮಾವ ಬರಲಿಲ್ವಾ ಎಂದಳು. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching and happy Makara Sankranti.